ಮರಾಠಿಯ ಬ್ಲಾಕ್ ಬಾಸ್ಟರ್ ಚಿತ್ರ sairat remake ಆಗಿರುವ manasu mallige audio Valentine's Day ದಿನ ಅಂದ್ರೆ ಫೆಬ್ರವರಿ ಹದಿನಾಲ್ಕರಂದು ಬಿಡುಗಡೆ ಆಗ್ತಾ ಇದೆ. ಹೇಳಿ ಕೇಳಿ ಮನಸು ಮಲ್ಲಿಗೆ ನವಿರಾದ ಪ್ರೇಮಕತೆ ಹೊಂದಿರುವ ಸಿನಿಮಾ ಅಂದ್ಮೇಲೆ ಆ ಚಿತ್ರದ ಹಾಡುಗಳು ಕೂಡ ಅಷ್ಟೇ ಮಧುರವಾಗಿ ಇರುತ್ತವಲ್ವೇ. ಅನುಭವಿ ಗೀತ ರಚನೆಕಾರರಾದ ಕೆ ಕಲ್ಯಾಣ್ ಹಾಗೂ ಕವಿರಾಜ್ ಮತ್ತು ವಿ ನಾಗೇಂದ್ರ ಪ್ರಸಾದ್ ಸಾಹಿತ್ಯ ಬರೆದಿರುವ ಮನಸು ಮಲ್ಲಿಗೆ ಚಿತ್ರಕ್ಕೆ ಅಜಯ್ ಅತುಲ್ ಸಂಗೀತ ಸಂಯೋಜನೆ ನೀಡಿದ್ದಾರೆ. ಹಾಗ್ ನೋಡಿದ್ರೆ ವ್ಯಾಲೆಂಟೈನ್ಸ್ ಡೇ ಪ್ರಯುಕ್ತ ಮನಸು ಮಲ್ಲಿಗೆ ಬಿಡುಗಡೆ ಆಗ್ಬೇಕಾಗಿತ್ತು. ಆದ್ರೆ ಕಾರಣಾಂತರಗಳಿಂದ release ಡೇಟ್ ಮುಂದಕ್ಕೆ ದೂಡಲಾಗಿದೆ. ಕಲಾ ಸಾಮ್ರಾಟ್ ಎಸ್ ನಾರಾಯಣ ನಿರ್ದೇಶನ ಮಾಡಿರುವ rockline venkatesh ಮತ್ತು ಆಕಾಶ್ ಚಾವ್ಲಾ ನಿರ್ಮಿಸಿದ ಸಿನಿಮಾ. ಈ ಚಿತ್ರದಲ್ಲಿ ನಿಶಾಂತ್ ನಾಯಕನಾಗಿ ಅಭಿನಯಿಸಿದ್ರೆ ನಾಯಕಿ ಪಾತ್ರದಲ್ಲಿ rinku rajguru ಮಿಂಚಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.